ನನ್ನ ಮಗಳಿಗೆ ಹಾಯ್ ಹೇಳಿಸಿ ಯಶಿಕಾ ಭುವನ್ ಅಂತ ಹೇಳ ಅಂತ ಯಶಿಕಾ
H
H four ಕೋಳಿ.
ಏನು ಮಾಡ್ಬೇಕು, ನಾನು ಕಾಣೋದೇ ಇಲ್ಲ ಅನ್ಸುತ್ತೆ.
ಡೈಲಿ ಹನ್ನೆರಡು ತಾಸು ಕೆಲಸ ಮಾಡ್ತೀನಿ ನಾನು, ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ. ಆ ದೇವ್ರಿಗೆ ಕಷ್ಟ ಕೊಡಪ್ಪ, ಅದನ್ನು ನಿಭಾಯಿಸುವಂಥ ಶಕ್ತಿನ ಕೊಡಂತ ನಾನು ಕೇಳ್ಕೊತೀನಿ ಮೇಡಮ್ ಅವರಿಗೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ. ನಾವು ನಾನೂ ಆರಾಮಾಗೀನಿ ರೀ, ಸ್ವಲ್ಪ ಆರಾಮಾಗೀನಿ ಈಗ, ಪರವಾಗಿಲ್ಲ. ಬರೀ ಇವತ್ತಿನ ಲಾಗ್ ಈಗ ಬೆಳಗ್ಗಿಂದ ಚಾಲೂ ಮಾಡಾಕತ್ತೀನಿ. ಏನು ವಿಷಯ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿರಿ. ಬೆಳಿಗ್ಗೆ ನಾಷ್ಟಕ್ಕೆ ನಾನು ಬಾಕ್ಸಿಗೆ ಮನ್ವಿತಿಗೆ ಅದಕ್ಕೆಲ್ಲ ಮಾಡಿದ್ದೆ. ಆದ್ರೆ ಉಪ್ಪಿಟ್ಟು, ಶಾವಿಗೆದು ಶಾವಿಗೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು ಎರಡೂ ಮಾಡಿದ್ದೆ. ಅದು ಎರಡೂ ಗೋಧಿ ಆಹಾರ ಎಲ್ಲ ತಿನ್ನೋದು ಬೇಡ ಅಂದ್ಕೊಂಡು ನನಗಂತೇಳಿ ಯಜಮಾನ್ರು ಇಡ್ಲಿ ತೊಗೊಂಬಂದಿದ್ರು. ಇಡ್ಲಿ ಸಾಂಬಾರು ತೊಗೊಂಬಂದು ಹಾಕಿಕೊಟ್ರು ಪ್ಲೇಟಿಗೆ. ಹಾಗೆ ನೀವು ನಿನ್ನೆ ನಿನ್ನೆ ಮೊನ್ನೆ ಲಾಗಿಗೆಲ್ಲ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕಿರಿ. ಆ ಕಮೆಂಟ್ಸ್ ಎಲ್ಲ ನೋಡಿ ನಂಗೆ ನಿಜಕ್ಕೆ ಭಾಳ ಖುಷಿ ಆತು ರೀ. ನಾವು ಇಷ್ಟು ಜನರು ಪ್ರೀತಿ ಪಡೆದಿವಲ್ಲ ಅಂತೇಳಿ ಭಾಳ ಒಂಥರ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು ಅದೆಲ್ಲ ನೋಡಿ. ಎಷ್ಟು ಕಾಳಜಿ ವಹಿಸ್ತೀರಿ
ನನಗಂತೂ ಭಾಳ ಖುಷಿ ಆಯ್ತು, ನನಗೆ ಭಾಳ ಹೊಗಳ್ಯಾರ.
ಅಣ್ಣ ಅಣ್ಣ ಅಣ್ಣ
ನಾನು ಏನಿಂದ ಒಂದು ದಿವಸ ಹೊಗಳೋದಿಲ್ಲ ರೀ, ಇಲ್ಲೇ ಇದ್ದು ಬೈತಿರ್ತಾಳು.
ಹೌದು ರೀ. ನೀವೆಲ್ಲ ಕಮೆಂಟ್ಸ್ ನೋಡಿ ಒಂಥರ ಸಂತೋಷ ಆತು ರೀ.
ನನಗಂತೂ ಊಟ ಮಾಡಿದಷ್ಟು ಸಂತೋಷ ಆಯ್ತು, ಹೊಟ್ಟೆ ತುಂಬ.
ಎಷ್ಟು ಕಾಳಜಿ ವಹಿಸಿ ಏನೆಲ್ಲ ನಿಮ್ಗೆ ಗೊತ್ತಿರೋ ಪ್ರತಿಯೊಂದನ್ನು ಹೇಳಿರಿ. ಹಂಗಾಗಿ ಎಲ್ರಿಗೂ ನಾನು thank you thank you so much ಅಂತ ಹೇಳ್ತೀನಿ ರೀ. ಹಾಗೆ ಇವತ್ತು ಎಲ್ಲರೂ ಲಾಗ್ ಮಾಡಬೇಡ್ರಿ ಅಂತ ಹೇಳ್ತೀರಿ. ನಾನಾಗೆ ಲಾಗ್ ಮಾಡೇ ಇಲ್ಲ ಇದುವರೆಗೂ. ಕ್ಯಾಮ್ರಾನ ಆನ್ ಮಾಡಲ್ಲ, ಎಲ್ಲ ಯಜಮಾನ್ರ ಮಾಡ್ಕೊಂಬಂದಿದ್ದು ಮೂರು ದಿನದಿಂದ.
ಇವಾಗ ನೋಡ್ರಿ ಮನೆಗೆ ಹೋಗಿ ಬಂದೆ. ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು ತೊಗೊಂಬಂದ್ರಿ. ಹೊರಗಡೆ ಅವ್ರಿಗೆ ಹೋಗಿ ಇಡ್ಲಿ ತಂದು ಕೊಟ್ಟು ಬಂದೆಲ್ರಿ, ತಂದು ಕೊಟ್ಟು ಉಪ್ಪಿಟ್ಟು ತೊಗೊಂಬನ್ನಿ. ಏನಂದ್ರೆ ಇವತ್ತು ಫುಲ್ಲು ಕ್ಲೈಮೇಟ್ ಏನಂದ್ರೆ ವಾತಾವರಣ ಫುಲ್ ಕೋಲ್ಡ್ ಐತ್ರಿ.
ಕೋಲ್ಡ್.
ಹಾಗೆ ಗಿರಾಕಿ ಇರ್ತೈತಿ, ಎಲ್ಲೂ ಬಿಟ್ಟು ಹೋಗಂಗಿಲ್ಲ. ಇವತ್ತು ಕಂಟಿನ್ಯೂ ಮಾಡ್ಬೇಕಂತ ಮಾಡೀನಿ ಅಂಗಡಿ, ಮಧ್ಯಾಹ್ನ ಬಂದ್ ಮಾಡ್ಲಾರ್ದಂಗೆ. ಆಮೇಲೆ ನಿನ್ನೆ ಎಲ್ಲ ಯಾರ ಕಡೆ ಮಳೆ ಆಗೈತಿ, ಹಾಂ ಅದಾಳಪ್ಪ, ಎಲ್ಲೆಲ್ಲಿ ಮಳೆ ಆಗೈತಿ ಅಂತ ಕಮೆಂಟ್ ಮಾಡಿರಿ.
ನಮ್ದು ಟ್ವೆಂಟಿ ಮೆಸೇಜ್ ಮಾಡೀನಿ, ಟ್ವೆಂಟಿ ಫೈವ್ ಆಗೈತೆ ನೋಡಿ.
ಹಾಂ ಸರ್. ಮತ್ತು ಹಿಂಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ರಿ, ಫ್ರೀದ ಸ್ವಲ್ಪ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಇವರು ಈಗ ನಾ ವಿಡಿಯೋ ಮಾಡೋದು ನೋಡಿ ನಿಮ್ದು ವಿಡಿಯೋ ಯೂಟ್ಯೂಬ್ ಚಾನಲ್ ಐತೆ ಅಂತ ಕೇಳಿದ್ರೆ ಹಿಂಗೆ ಬಂದವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ದಿನ ಒಂದೊಂದು ಸಾವಿರ ಜನ ಸಬ್ಸ್ಕ್ರೈಬ್ ಹಾಕಾರ. ಶಿಲ್ಪಾ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹೇಳಿ.
ನೋಡಿ ಏನು
Shilpa middle class family.
Shilpa.
ಹ್ಞೂ middle class family. ಅದು ಆ್ಯಕ್ಚುಲಿ ಬೇರೆ ಆಗಿತ್ತು, ನಾವು ಮಿಡಲ್ ಕ್ಲಾಸ್ ಅಲ್ಲ, ಮಿಡಲ್ ಕ್ಲಾಸ್ ಇಟ್ಕೊಂಡಿವಿ. ಆ್ಯಕ್ಚುಲಿ ಗಂಡ ಹೆಂಡತಿ ಲಾಗ್ ಮಾಡ್ತೀವಿ ಇರ್ರಿ.
ಮತ್ತು ಭಾಳ ಜನ ಬಂದಿರ್ತೀರಿ, ಬಂದಾಗೆಲ್ಲ ಮಾತಾಡ್ತೀರಿ, ಖುಷಿ ಆಗತ್ತೆ ರೀ ಗುರ್ತು ಹಿಡ್ದೆ. ಮತ್ತು ನೆಕ್ಸ್ಟ್ ಚಾ ರೀ ಕೊಡ್ತೀನಿ, ಚಾ ಕೊಡ್ತೀನಿ ರೀ, ಗದ್ದಲಾಗದಿನ್ನ. ಎಷ್ಟು ಸಾವಿರ ತಮ್ಮ ಫಾಲೋವರ್ಸ್? ಫಾಲೋವರ್ಸ್ ಅಲ್ಲ, ಸಬ್ಸ್ಕ್ರೈಬರ್ಸ್. ಅದು ಒಂದು ಮೂರು ನಾಲ್ಕು ಸಾವಿರ ಇರ್ಬೇಕು.
ಅದ ಸಬ್ಸ್ಕ್ರೈಬರ್ಸ್. Thirty two point nine K.
ಹ್ಞೂ ಮಧ್ಯಾಹ್ನ ನೋಡ್ರಿ ಹನ್ನೆರಡುವರೆ ಆಗೈತಿ. ಈಗ ಮೋಡ ಕವಿದ ವಾತಾವರಣ ಇದ್ದು ಒಟ್ಟೆ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ ರೀ. ಹಿಂಗೆ ಮಾಡಿದ ಹೌದಿಲ್ಲ, ಮತ್ತೆ ಬಿಸಿಲಿಕ್ಕಂದ್ರೆ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ನಮಗೂ ಚಾ ಮಾಡೋಕು ಭಾಳ ಅಂದ್ರೆ ಭಾಳ ಮನಸ್ಸು ಬರ್ತೈತಿ ಹಿಂಗಾದ್ರೆ. ಇವರೆಲ್ಲ ಕಾಯಂ ಕಸ್ಟಮರ್ ಅಂದ್ರಿ ನಮಗೆ. ಆಮೇಲೆ ಇವತ್ತು ಇಲ್ಲಿ ಇವತ್ತು ಸ್ಪೋರ್ಟ್ಸ್ ಅದಾವ ರೀ ಸ್ಟೇಡಿಯಂ ಒಳಗೆ. ಇವತ್ತು ಗಿರಾಕಿ ಇತ್ತು ಸ್ವಲ್ಪ. ಇಲ್ಲಿ ನೋಡ್ರಿ ಅಂಕಲಿಗೆ ಮಾರಾಕ್ ಬಂದಿದ್ದು, ನಮ್ಮ ತನಗೊಂದು ತೊಗೋತೀನಿ ರೀ. ಒಂದು ಹಳೇದು ಹರ್ದಾನ ಐವತ್ತು ರೂಪಾಯಿ, ಇದು ನೂರು ರೂಪಾಯಿ ಅಂತ. All in one all in one ತೊಗೋತೀನಿ ರೀ. ಎಷ್ಟು ಅಂದ್ಮೇಲೆ ಮೊಮ್ಮಕ್ಳು ಭಾಳ ಬಂದಿದಾರೆ. ಮೂರು ಕನ್ನಡ ಕನ್ನಡ ಅಕ್ಷರಮಾಲೆ ಚಲೋ ಆಯ್ತಾಳ.
ಮೂರು ಮೂರು.
ಅವರು ಕನ್ನಡ ತೊಗೊಂಡ್ರಿ, ನಾವು ಇಂಗ್ಲೀಷ್ ಆಲ್ ಇನ್ ಒನ್ ತೊಗೊಂಡಿವ್ರಿ. ಅವ್ನಿಗೆ ಅನ್ನಾಗ ಒಂದು ವ್ಯಾಪಾರ ಆತಿಲ್ಲ ನಮ್ಮ ಅಂಗಡಿಗೆ ಬಂದಿದ್ದಕ್ಕೂ ಆತಿಲ್ಲ. ಟೈಮ್ ನೋಡ್ರಿ ಎರಡೂವರೆ ಆಯ್ತು. ಇವತ್ತು ಲೇಟ್ ಆಗಿಬಿಡುತ್ತೆ ಸ್ವಲ್ಪ. ಗಿರಾಕಿ ಇತ್ತು ಮಧ್ಯಾಹ್ನದಾಗ. ಸ್ಪೋರ್ಟ್ಸ್ ಇರೋದ್ರಿಂದ ಗಿರಾಕಿ ಭಾಳ ಇದ್ರು, ಹಾಗಾಗಿ ಗಿರಾಕಿ ಬಿಟ್ಟು ಜಲ್ದಿ ಬರೋಕೆ ಮನಸ್ಸು ಬರಲಿಲ್ಲ. ಸ್ವಲ್ಪ ಗಿರಾಕಿ ಮುಗಿಸ್ಕೊಂಡು ಎರಡು ಲೇಟ್ ಆತ್ರಿ ಬಂದೆ. ಅಂಗಡಿ ಕಡೆ ಅದು ಬಂದಿದ್ವಲ್ಲ ರೀ, ತೊಗೊಂಡು ನೋಡ್ರಿ. ಹೋದ್ ಮನೆ ತನು ಏನು ಫಸ್ಟ್ ಈ ಕಡೆ ಈ ಕಡೆ ನಮ್ಮ ತನು ಖಾಲಿ ಕುಂದನ್ ರವ ಸ್ಟಡಿ ಮಾಡ್ತಾನಂತ್ರಿ ನಮ್ಮ ಮನ್ಯಾಗ.
ಪಾಪ ನಾನು ಎಲ್ಲ.
ಓಪ ಹಾಂ, ಇಲ್ಲೇ ಇಲ್ಲೇ ಐತಲ್ಲಿ. ಹಾಂ ಹೇಳು.
A for apple, B for ball, C for cat, D for dog, E for elephant, F for horse, C for gorilla,
ಹ್ಞೂ
ಗೋಟ್.
ಹ್ಞೂ ಗೋಟ್ ಅದು.
Goat, S for trolley.
ಹಾಂ,
H bar ಕೋಳಿ.
H four ಕೋಳಿ, ಎಚ್ ಫೋರ್ ಕೋಳಿ, ವಾವ್ ಸೂಪರ್ ಮಗನೇ.
ಹೆಚ್ ಬಾರ್ ಕೋಳಿ ಹೊಸದ್ ನೋಡ್ರಿ.
ಮತ್ತು ಒಂದು ಮೂರು ಚಾಟ್ಸ್ ತಗೊಂಡೇನಿ, ಬಿಚ್ಚವನ್ನ ತಗೋ ಕೊಡು ಕೊಡು ಮಮ್ಮಿಗೆ ಕೊಡು, ಬಿಚ್ಚ ಕೊಡ್ತಾ.
ಹಾಕನ್ ಅಲ್ಲೊಂದು ಇಲ್ಲೊಂದು ಹಾಕಿಸ್ ಕೊಡಲ್ಲ ಅವರು, ಮುಂದಿಟ್ಕೊಂಡು ಹೋಗ್ಬೇಕು.
ಎಲ್ಲರ ಮ ಹರ್ದ ಬಿಡ್ತೀನಿ ನಿಮ್ಮ ಅದನ್ನಲ್ಲಿ ಜಗಳ ಬಂದಾಗ ಕರಿತೀವಿ ನಾವು.
ಫ್ರೂಟ್ಸ್ ಅದ ನೋಡ್ಕಂದ. ನಂಗೆ ಹಣ್ಣುಗಳು ನೋಡಿದ್ರೆ ಹಣ್ಣು ತಿನ್ನಂಗ ಬಾಯಿ ನೀರ್ ಬರಾಕತ್ತಾವ.
ಹೌದಾ? ನಂಗೆ ನಾನು ತಿಳ್ಕೊಂಡು ಕುಂತ್ಬಿಡು, ಅದೇ ನೋಡ್ಕೊಂಡು ಕುಂತ್ಬಿಡ್ತೀನಿ ನಂಗೆ ಆಗತ್ತೆ.
ಗೊತ್ತಿಲ್ಲ, ನಂಗೆ ಒಂಥರ ಊಟ ಸಪ್ಪೆ ಸಪ್ಪೆ ಉಣ್ಣಾದ್ನೆಲ್ಲ, ಏನೋ ತಿನ್ಬೇಕು ಏನೋ ತಿನ್ಬೇಕು ತಿನ್ಬೇಕು ಅನ್ಸಾಗತ್ತೆ.
ಹ್ಞೂ ಪಾಪ ತರಾದ ಗಂಡ
ಆ ಥರ ಅಂದ್ರ ಅದಲ್ಲ, ಟೋಟಲಿ ಒಟ್ಟು ತಿಂತ ಏನೋ ತಿನ್ಬೇಕು ತಿನ್ಬೇಕು ತಿನ್ಬೇಕು
Mummy, A, I, E, E.
ಬ್ಯಾಡ ನಿನ್ನ ಮಾತು ಕೇಳಿ ಮತ್ತೆ ಬೇರೆ ತಿಳ್ಕೊಂಡಾರ.
Mummy, A, I, E, E.
ಆ ಥರ ಏನಿಲ್ಲ ನಂಗ.
Mummy, Mummy,
ಓ ಹೋದಪ್ಪ.
ಅವನಾರ ಕೇಳ.
A, E, E.
ಹಾಂ, ಆ ಆ ಇ ಅಲ್ಲದ ಅ ಆ ಇ ಈ.
A, A, E, E.
ಹಾಂ, ಅ ಆ ಇ ಈ.
I ಈ ಮತ್ತು ಅದೇ ಅಂತಾಗಿ ಅದು ಸ್ಪೋರ್ಟ್ಸನ
ಹ್ಞೂ, ಫ್ರೂಟ್ಸ್.
ಫ್ರೂಟ್ಸ್. ಹ್ಞೂ ಸಾಕು, ಬೇಡ ತುಳಿಬೇಡ ಕಂದ ಕಂದ. ಇನ್ನೊಂದು ಐತಲ್ಲ ಲೀಡರ್ಸ್, ಇದು ನಮ್ಮ ಮನೆ ಬೇಕಾಗಿತ್ತ.
ಇದು ಲೀಡರ್ಸ್
ಅದಕ್ಕಾರ ಕಟ್ ಮಾಡಿ ಹಚ್ಚಕ್ಕೆ ಬರ್ತೇನ್ರ ವರ್ಕ್ ಕೊಟ್ರಂದ್ರೆ ಮನೆ
ಪ್ರಾಜೆಕ್ಟ್.
ಇಪ್ಪತ್ತು ರೂಪಾಯಿ ಒಂದೊಂದು ರೂಪಾಯಿ.
Papa, ಸ್ವಲ್ಪ ಜನ.
ಸ್ವಲ್ಪ ಇದನ್ನ ಹಿಲ್ಕೋ.
ಯಪ್ಪ ಒಲಿ ಮುಂದ ಅವು ಅಕ್ಕಿ ರೊಟ್ಟಿ ಮಾಡಿದ್ನ್ಯಾ, ಮಸಾಲೆ ರೊಟ್ಟಿ.
ಹಾಂ ಹಾಂ
ತಲೆನೂ ಬಂದ್ಬಿಡ್ತು, ಹೊಗೆ ಎಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಅವು ಬೇಯುವ ಹೊಗೆ ಆಗುತ್ತಲ್ಲ ಮನೆ, ಅದು ವೇಸ್ಟ್ ಬಿಡ್ರಿ.
Mummy, ನೋಡಿ.
ಕಿಟಕಿ ಐತೆ ಅಂದ್ರು ಗಾಳಿಗೆ ಬೆಳಕಿಗೆ ಅಟ್ಟ ನೋಡ್ರಿ ಅದು.
ಮಮ್ಮಿ, ನೋಡಿ.
ಹಾಂ
ಹ್ಞೂ ಸರಿ, ಅಲ್ಲಿಂದ ಏನಾರು ಮಾಡ್ತಿರ್ತಲ್ಲ ಹೊರಗೆ ಬರೋದೇ ಇಲ್ಲ ಅದು ಹೊಗೆ, ಅಲ್ಲೇ ಸುತ್ತರಿತೈತಿ.
ಹೌದಾ?
ನಾನು ಮೊನ್ನೆ ಅಬ್ಸರ್ವ್ ಮಾಡಿದೆ, ಇಲ್ಲಾಂದ್ರೆ ಅಷ್ಟೇ ಕಂಟೆಂಟ್ ಹಾಕೋ ಅವೆಲ್ಲ ಒಟ್ಟ ಹೊರಗೆ ಬರೋದು ಜಗ್ಗತ್ತದು.
ಜನ್ರೇಟ್ ಪೆನ್ ಯಾವ್ದು ಪೆನ್ ಅಂತಾರಲ್ಲ ಹಾಕನ
ಹಾಂ, ಅನ್ನ ಹಾಕಿಸ್ಬೇಕು ಒಟ್ಟೆ ಹೇಳ್ತಿಲ್ಲ.
ಎಲ್ಲದಕ್ಕೂ ಹೂನ ಅಂತೀಯಲ್ಲ.
ಚೇಂಜ್
ಅಡುಗೆ ಮಾಡಿ ಯಾವಪ್ಪ ನಾನೇನು ಅಡುಗೆ ಮಾಡ ಅಂದಿರಪ್ಪ, ನಾನು ಲೇಟ್ ಆಗೈತೆ ಲೇಟ್ ಆಗೈತೆ ಬನ್ನಿ.
ಅಡಿಗೆ ಅನ್ನಕ್ಕೆ ಅಷ್ಟೇ, ರೊಟ್ಟಿ ಅಷ್ಟೇ ಮಾಡೈತಿ.
ಅದ್ರಾಗ ಏನು ತಿನ್ನೋದು ರೊಟ್ಟಿ ಒಳಗೆ?
ಅದಕ್ಕೆ ಏನಿಲ್ಲ, ಎಲ್ಲ ತರಕಾರಿ ಇತ್ತಲ್ಲ ಅದನ್ನ ಹಾಕಿ ಮಾಡಿ.
ಅಡುಗೆ ಮಾಡ ಅಂತ್ರಿ, ಸ್ವಲ್ಪ ಕೆಲಸ ತಪ್ಪಿತು. ಈಗ ಏನಂದ್ರೆ ಕೆಲಸ ಹೇಳ, ಏನೇನೈತಿ ಇವತ್ತು?
ಅದಕ್ಕೆ ನಿನ್ನೆದು ಅನ್ನ ಸಾರು ಮಾಡಿಬಿಟ್ಟು ನಾನು ಬೇರೆ ಏನು ಮಾಡಕ್ಕೆ ಹೋಗಲಿಲ್ಲ.
ಹ್ಞೂ, ನಿನ್ನ ರಾತ್ರಿ ಸಾರು ಅನ್ನ ಒಂದು ರೊಟ್ಟಿ ಆಗುತ್ತೆ. ಕೆಲಸ ಏನು ಗಿರಣಿ ಹೋಗ್ಬರ್ಬೇಕಾ?
ಹ್ಞೂ,
Nendo.
ಗಿರಣಿಗೆ ಹೋಗ್ಬೇಕು. ಯಪ್ಪ ನೀರಿನ ಖಾಲಿ ಆಗೈತಿ, ಫಿಲ್ಟರ್ ನೀರು ತೊಗೊಂಬರ್ಬೇಕು.
Mummy, Jenna.
ಹಣ್ಣುಗಳೆಲ್ಲ ತರಬೇಕು. ನಾ ಈಗ ಲೇಟ್ ಮಾಡಿದ್ರಲ್ಲ, ತರಕ್ಕೆ ಹೋಗ್ಯಾರ ಅನ್ಕೊಂಡಿದ್ದೆ ನಾನು.
Mummy, Jenna.
ಅದು ಹಲಸಿನ ಹಣ್ಣು, ಜಾಕ್ ಫ್ರೂಟ್.
F for
ಹ್ಞೂ, ಇಷ್ಟೆಲ್ಲ ಕೆಲಸ ಐತ್ರಿ. ಫಸ್ಟ್ ಊಟ ಮಾಡಿ ಹೊಟ್ಟೆ ಹಸಿತು, ಎರಡೂವರೆ ಆ ಟೈಮು ಊಟ ಮಾಡು.
ನನಗೂ ಹಸಿವು ಜಗ್ಗಾಗೈತಿ.
ಉಂಡು ಮುಂದೆ ಕೆಲಸ ಮಾಡ್ತೇನಂತ. ಓಪ
ನಾನು ಇಲ್ಲಿ ಓದ್ತಾನ್.
ಓದ್ಕೊಳಕತ್ತಿ, ಓದು. ಇದು ನೋಡ್ರಿ ಸಾರು ಹಳಸಿಬಿಟ್ಟೈತ್ರಿ, ಇದು ಬಿಸಿ ಮಾಡಿಟ್ಟಾಳ.
ನಾನು ಓದ್ತಂತ.
ಓದ್ಕೊ ಎಟ್ ಬಿಡ್ತಾವ. ಅದಕ್ಕೆ ಎಮರ್ಜೆನ್ಸಿಗೆ ಬಡ ಬಡ ಒಂದು ಸೌತೆಕಾಯಿ ಐತ್ರಿ, ಸೌತೆಕಾಯಿ ಹೆಜ್ಜಿ ನೋಡ್ರಿ, ಉಳ್ಳಾಗಡ್ಡಿ ಟಮಾಟೆ ಹೆಜ್ಜಿನ್ರಿ. ಇದನ್ನ ಸ್ವಲ್ಪ ಹುಳಿ ಟೈಪ್ ಆಗಲಿ ಸಾರು ಟೈಪ್ ಆಗಲಿ ಮಾಡ್ತೀನಿ ಪಟ್ಟ. ಏನೋ ಒಂದು ಒಟ್ಟು ಅಂದಾಜು ಜೋಡ್ ಮಾಡ್ಬೇಕಲ್ರಿ. ನೋಡ್ರಿ ಚಿತ್ರಾನ್ನ ಮಾಡೋಕ್ಕಿಂತ ಚಿತ್ರಾನ್ನ ಹೊಟ್ಟೆ ತುಂಬಂಗಿಲ್ರಿ, ಈ ಥರ ಪಲ್ಯ ಮಾಡ್ಕೊಂಡ್ರೆ ಮಸ್ತ್ ಆಗತ್ತೆ ನೋಡ್ರಿ. ಸೌತೆಕಾಯಿ ತುರಿ ಮೇಲೆ ಹೆಜ್ಜಿನ್ರಿ, ಸಣ್ಣಗೆ ನೂರು ಕಾಣ್ತಿರ್ಬೋದು ನಿಮ್ಗೆ, ನೋಡಿ ನೋಡ್ತಿರ್ಬೋದು ನೀವು. ಸ್ವಲ್ಪ ಶೇಂಗಾ ಕಾಳು ಹಾಕಿ ಸೇಮ್ ಹುಳಿ ಮಾಡ್ತೀವಲ್ರಿ ಅವಲಕ್ಕಿ ಅದ ಟೈಪ, ಬಟ್ ತರಕಾರಿ ಹಾಕಿ ಮಾಡ್ಬೇಕ್ರಿ. ಒಂಚೂರ್ದಕ್ಕೆ ನೀರು, ಒಂಚೂರು ಸಕ್ಕರೆ ಹಾಕೊಂಡ್ಬಿಟ್ರೆ ಒಣಗರ ಉದುರಿಸಿ ಸಕ್ಕರೆ ಹಾಕೊಂಡು ಒಂದು ಐದು ಎರಡು ನಿಮಿಷ ಉದುರಿಸಿದ್ರೆ ಸಾಕ್ರಿ, ಮಸ್ತ್ ಮಸ್ತ್ ಬರುತ್ತೆ ಪಲ್ಯ. ಎಮರ್ಜೆನ್ಸಿ ತಯಾರಿ ಅಡಿಗೆ ನೋಡ್ರಿ. ಕುದಿಯಾತೈತೆ ನೋಡ್ರಿ. ಒಂದು ಸ್ವಲ್ಪ ಗುರಳು ಪುಡಿ ಯಾರ ಶೇಂಗಾ ಪುಡಿ ಹಾಕಿದ್ರೆ ಇನ್ನು ಮನಗಂಡ ಆಕತಿ. ಅದು ಯಾವುದು ಪುಡಿ ಇಲ್ರಿ, ಸದ್ಯಕ್ಕೆ ಇಷ್ಟ ಸಾಕು. ಚೂರು ನೀರು ಹಾಕೊಂಬಿಡೇನ್ರಿ. ಹಾಂ, ರೆಡಿ ಆತ್ರಿ. ಒಂದು ಎರಡು ಒಂದು ನಿಮಿಷ ಕುದಿಸಿ ಎಮರ್ಜೆನ್ಸಿ ಪಲ್ಯ ರೆಡಿ ಆಯ್ತು ನೋಡ.
ಏ ಏನು ಕಲರ್ಫುಲ್ ಐತೆ ಪಲ್ಯ ಇದು.
ಹ್ಞೂ, ಬೀನ್ಸ್ ಹಚ್ಲಿಲ್ಲ ಅದಕ್ಕೆ.
ಹ್ಞೂ.
ಸೌತೆಕಾಯಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಅಲ್ಲ ಅದು ಒಂದೇ ಒಂದು ಇದಿತ್ತು ಕ್ಯಾಪ್ಸಿಕಮ್. ಅಕ್ಕಿ ರೊಟ್ಟಿ ಊಟ ಅರ್ಧ ದಿನ ತಿಂದ್ಬಿಟ್ಟೆನಾ
ಏಯ್ ನಾಲ್ಕು.
ತಿಂದು. ಅಮ್ಮ ಇದ್ರೆ ಪಲ್ಯ ಅಂದಾಗತ್ತೆ, ಭಾರಿ ಆಗುತ್ತೆ ಕಾಂಬಿನೇಷನ್. ಚಿತ್ರಾನ್ನ ಆಗೈತಿ ಇಲ್ಲಿ ಪಲ್ಯದಾಗ ಹಸಿರೋದು.
ಹ್ಞೂ ಆಗತ್ತೆ. ಹುಳಿ ಹುಳಿ ಆಗೈತಿ, ತರಕಾರಿ ಹುಳಿ ಐತಿ ಇದು. ಹ್ಞೂ.
ಹಾಗೆ ಸ್ನೇಹಿತರೆ, ಪಾರ್ಸೆಲ್ ಬಂದಿತ್ತು ರೀ ಒಂದು, ಏನು ತರಿಸಿದ್ದೆ. ಯಾಕಂದ್ರೆ ನನಗೆ ಅಂಗಡಿ ಒಳಗೆಲ್ಲ ತೊಗೊಳಕ್ಕೆ ನೆನಪಾಗೋದಿಲ್ಲ, ಸರಿ ಬ ಮಾರ್ಕೆಟಿಗೆ ಹೋಗಿರ್ತೀನಿ. ಏನವು ಬನ್ಸ್, ಹೇರ್ ಬನ್, ಬೌ ಅವೆಲ್ಲ. ಹಾಗಾಗಿ ಪೂರ್ತಿ ಸೆಟ್ ಕಾಣಿಸ್ತು, ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ಅದಾವೆ ಅಂತೇಳಿ ತರಿಸಿದ್ದೆ. ನೋಡೋಣ ಬರ್ರಿ ಹೆಂಗೆ ಅದಾವೆ ಕ್ವಾಲಿಟಿ ವೈಸು ತೋರಿಸ್ತೀನಿ. ಎಷ್ಟೋ ಸರಿ ಒಂದು ರಬ್ಬರ್ ಬ್ಯಾಂಡ್ ಇಲ್ದೇ ಇರ್ತೀನಿ ರೀ ನಾನು, ಬರೀ ಕ್ಲಿಪ್ ಅಷ್ಟೇ ಮೇಲೆ ಇಟ್ಕೊಂಡಿರ್ತೀನಿ.
ಏ
ಹಾಗಾಗಿ ಆ ಕಿರಿಕಿರಿ ಸಲುವಾಗಿ ಯಜಮಾನ್ರು ಅಷ್ಟು ಗೊತ್ತಾಗಲ್ಲ ಈಗ ಸುಮ್ಮನೆ ಆನ್ಲೈನ್ ಎಲ್ಲ ಸಿಗ್ತಾವೆ, ಹಾಂ ಎಲ್ಲ ಸಿಗ್ತವೆ ತರ್ಸ್ಕೊಂಬಿಡು ಅಂತಂದ್ರು.
ಏ ಸಣ್ಣಂದ.
ಹಾಗಾಗಿ ಹಾಕಿದ್ದೆ. ನೋಡೋಣ ಎಷ್ಟು ಏನೇನು ಬಂದಾವ ಅಂತೇಳಿ.
ಸಣ್ಣ ಸಣ್ಣ ಬಂದವಲ್ಲ.
ವಾವ್, ಒಂದು ಹೇರ್ ಬ್ಯಾಂಡ್ ಬಂದೈತ್ರಿ. ಆಮೇಲೆ ಇವು ಈ ಥರದ್ದು ಎಷ್ಟು ಎರಡು ನಾಲ್ಕು ನಾಲ್ಕು ಅದಾವೆ ರೀ. ಈ ಥರ ರಬ್ಬರ್ ಬ್ಯಾಂಡ್ ಚಲೋ ಅದಾವೆ.
ಹ್ಮ್.
ಹ್ಞೂ ಸರಿ, ಅವು ಪುಟಾಣಿ ಬಿಡು, ಯೂಸ್ ಇಲ್ಲ, ಇಟ್ಟಿಟ್ಟು ಅದಾವೆ ರೀ, ಇವು ಎದಕ್ಕೆ ಯೂಸ್ ಇಲ್ಲ ಇಂಥವು.
ಪುಟ್ಟ ಪುಟಾಣಿ.
ಒಂದು ಇದು ರೋಸ್ ಥರ ಬಂದೈತಿ. ನೆಕ್ಸ್ಟು ಇಂಥ ಒಂದು ಇಷ್ಟು ಬಂದಾವ ನೋಡಿರಿ, ಆರು ಅದಾವು ಈ ಥರ ರಬ್ಬರ್ ಬ್ಯಾಂಡು, ಈ ಥರ ಒಂದು ಆರು. ನೆಕ್ಸ್ಟು ಇಂಥ ದೊಡ್ಡ, ನಂಗೆ ಇವು ಈ ಸೈಜ್ ಬೇಕಾಗಿತ್ತು, ಅವೆಲ್ಲ ಸಣ್ಣ ಅದು. ಇವು ನಾಲ್ಕು ಅದಾವೆ. ನಂಗೆ ಈ ಸೈಜ್ ಆದ್ರೆ ಕರೆಕ್ಟ್ ಆಗುತ್ತೆ ಬ ಒಂದು ಒಂದು ಜಡೆ ಹಾಕ್ಕೊಳಕ್ಕೆ. ಇವು ಸುಮ್ಮನೆ ವೇಸ್ಟ್, ಇವು ಎದಕ್ಕೆ ಯೂಸ್ ಮಾಡ್ಬೇಕು ರೀ? ಏನಾರ ಎದಕ್ಕೆ ಯೂಸ್ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಎಷ್ಟೊಕ್ಕೊಂದು ಒಂದು ನೋಡ್ರಿ. ಇವು ಎರಡು ಅದಾವು, ಇದು ಚಂದ ಐತ್ರಿ.
ಎಣಿಸ್ತೀನಿ ತೊಲ್ಲ.
ಇವು ಎರಡು ಅದಾವೆ. ಸರಿ ಕಂದ, ಆ ಕಡೆ ಬೆಳಕು ಬಿಡಿ ಸರಿ ನೀನು ಎಲ್ಲ.
ಒಂದು ಎಣಿಸ್ತೀನಿ.
ಇವು ಎರಡು ಚಂದ ಅದಾವೆ, ಇವು ಇಷ್ಟ ಆದವು, ಸಾಫ್ಟ್ ಅದು,
ಸಣ್ಣ ಸಣ್ಣ ನೋವು ಎಣಿಸ್ತೀನಿ.
ವೈಟ್ ಅದಾವೆ ರೀ ಒಂದಿಷ್ಟು. ಮತ್ತು ಇವೆರಡು ಪ್ಲೇನ್ ಹೇರ್ ಬ್ಯಾಂಡ್ ಬರ್ತಾವೆ ರೀ. ನೆಕ್ಸ್ಟ್ ಅದು ಬಿಟ್ರೆ ಇವೆರಡಲ್ಲ ಇಷ್ಟು ಟಿಕ್ ಟ್ಯಾಕ್ ಟಿಪ್ಸ್ ಬಂದೈತೆ ರೀ.
ಟಿಕ್.
ಇದಕ್ಕೆ ನೂರ ಇಪ್ಪತ್ತು ರೂಪಾಯಿನ ಐತ್ರಿ ಇಷ್ಟಕ್ಕೆ, ಭಾಳ ಆತು ಅನ್ಸುತ್ತೆ. ಅಂಥ ಪರಿ ಏನು ಇದು ಇಲ್ಲ, ಯೂಸ್ ಆಗದೆ ಇರೋವು ಅದಾವೆ ರೀ ಇದ್ರಾಗ, ಅವಿಷ್ಟು ಯೂಸ್ ಆಗಲ್ಲ ಸಣ್ಣವೆಲ್ಲ. ಇರಲಿ, ಕಿರಿಕಿರಿ ಇಲ್ದಂಗೆ ಆತಲ್ಲ, ಇದು ಚಂದ ಐತಿ.
One, two, three, four, five,
ನಮ್ಮ ತನುಗೆ ಆಟ ಆಡೋಕೆ ಆದ್ಬೇಡ್ರಿ ಅವು ಸಣ್ಣ.
six, seven, eight, nine,
ಆದ್ರೆ ಅವ್ರು ಕೊಟ್ಟಿದ್ರಾಗ ಇನ್ನೂ ಬೇರೆ ಬೇರೆ ಇದ್ವು, ಇಂಥವು ಇರಲಿಲ್ಲ, ಅವು ಏನೋ mistake ಆಗ್ಯಾವೇನು ರೀ.
ten, eleven, twelve, thirteen, fourteen, fifteen. ಅಪ್ಪ ಫಿಫ್ಟಿ.
ಹ್ಞೂ
ಫಿಫ್ಟೀನ್.
ಇವು ಇಷ್ಟ ಆದವು, ಇಂಥವ್ರೇ ಇಲ್ಲ ಭಾಳಷ್ಟು.
Tic tac.
ನಾವು ನೋಡ್ರಿ ಈಗ ಎಲ್ I C ಕಡೆ ಹಣ್ಣು ತೊಗೊಳಕ್ಕೆ ಬಂದಿದ್ವಿ. ಹಣ್ಣು ಅಂತಾರೆ. ಎಷ್ಟು ಮೂರು ಥರ ಅದಿಲ್ಲ? ಮೂರು ಥರದ ಅದಿಲ್ಲ ಹಣ್ಣು? ಮೂರು ಹಾಕಿದ್ರಿ. ಡ್ರ್ಯಾಗನ್ ಫ್ರೂಟ್ ಇಲ್ಲ? ಯಾವಾಗ ಬರುತ್ತೆ ರೀ?
ಡ್ರ್ಯಾಗನ್ ಫ್ರೂಟ್ ಈ ವಾರದಾಗ ಬಂದೇ ಇಲ್ಲ.
ಬಂದೇ ಇಲ್ಲ.
ಸ್ನೇಹಿತರೆ, ಏನಪ್ಪ ಅಂದರೆ ನಾನು ಎಷ್ಟೋ ಒಂದು ಹತ್ತತ್ರ ಒಂದು ಐದು ದಿನ ಆತೇನ್ರಿ ಕ್ಯಾಮ್ರಾ ಆನ್ ಮಾಡಿ. ಫಸ್ಟ್ ಬಂದು ನೋಡ್ರಿ, ಈಗ ಐದು ದಿನದ ನಂತರ ಕ್ಯಾಮ್ರಾ ಆನ್ ಮಾಡ್ಕೊಂಡು ವ್ಲಾಗ್ ಮಾಡಾಕತ್ತೀನಿ. ಬೆಳಗ್ಗೆನೂ ಹಂಗೆ ಬ್ಯಾಕ್ ಕ್ಯಾಮ್ರಾ ಹಿಡಿದು ವ್ಲಾಗು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಅಷ್ಟಾನ. ಈಗ ಯಜಮಾನ್ರು ಹೋದ್ರಿ, ಹೋಗಿದ್ರು ಅವರು. ಇಬ್ಬರಿಗೆ ಆರಾಮಿಲ್ಲದಕ್ಕೆ ನಮಗೆ ಹಣ್ಣುಗಳನ್ನ ತರೋದು ಮರ್ತಿದ್ರು. ಹೇಳಿದ್ನಲ್ಲ ಮಧ್ಯಾಹ್ನ ತರ್ತೀನಿ ಅಂದಿದ್ರು ಅಂತೆ, ಮರ್ತು ಬಂದಿದ್ರು ಅವರು. ವಾಪಸ್ ಅಂಗಡಿಗೆ ಹೋಗಿರಂತ ಅಂದ್ಕೊಂಡೆ ನಾನು. ನಾಲ್ಕೂವರೆಗೆ ಎದ್ದು ಅಂಗಡಿಗೆ ಹೋಗಿಲ್ಲ ಅವರು, ಸೀದಾ ಮತ್ತೆ ಮಾರ್ಕೆಟಿಗೆ ಹೋಗಿ ಹಣ್ಣು ಹಾಲು ಮನೆಗೆ ಏನೆಲ್ಲ ಬೇಕಾಗಿತ್ತು ಅದೆಲ್ಲ ತೊಗೊಂಡು ಬಂದು ಕೊಟ್ಟು ಹೋದರು. ಹಾಗೆ ಮನ್ವಿತ್ ಬಂದ, ಬಂದು ಈ ಸದ್ಯಕ್ಕೆ ತೋರಿಸ್ತೀನಿ ನಿಮ್ಗೆ ಮನೆ ಸದ್ಯ ಪ್ರೆಸೆಂಟ್ ಹೆಂಗೈತೆ ನಮ್ಮ ಮನೆ ಅಂತೇಳಿ. ಎಷ್ಟು ಸ್ವಚ್ಛ ಇತ್ತು. ಒಂದು ಮನ್ವಿತ್ ಬಂದ ಆಮೇಲೆ ತನು ಅವನ್ನೆಲ್ಲ ಚಾಟ್ಸ್ ಅಂತಂದ್ರಲ್ಲ ಅವೆಲ್ಲನ ಹಾಕ್ಕೊಂಡು ಹೆಂಗೆ ಕೂತಾರ ನೋಡ್ರಿ. ಈಗ ಇದಿಷ್ಟನ್ನು ಸ್ವಚ್ಛ ಮಾಡಬೇಕು. ಇಲ್ಲಿ ನೋಡ್ರಿ ಮನೆ ಹೆಂಗೈತಿ. ಹಾಲು ಅವು ಇಷ್ಟು ನಾನು ಈಗ ತೆಗ್ದಿದ್ದು ಒಂದು ಡಬ್ಬಿ ತುಂಬಬೇಕು. ತನು ಆಟ ಆಡ್ಕೊ ಕೂತ ಹಂಗೆ ಬಿಟ್ಟಿದ್ದೆ. ಆ ಹಾಲು ಕಾಯಿಸಿಡ್ಬೇಕು, ಹಣ್ಣು ಅವನ್ನೆಲ್ಲ ಎತ್ತಿಡ್ಬೇಕು. ಇವು ನೋಡ್ರಿ ಡ್ರೆಸ್ ಚೇಂಜ್ ಮಾಡಿ ಶೂ ಸಾಕ್ಸು ಡ್ರೆಸ್ಸು ಸಾಕ್ಸು ಹೆಂಗೆ ಹಾಕ್ಯಾರ ನೋಡ್ರಿ, ಹೆಂಗೆ ಹಾಕ್ಯಾರ ನೋಡ್ರಿ. ನೋಡ್ರಿ ಅವ್ನು ನನಗೆ ಹೇಳ್ತಾನೆ, ನೀ ಯಾಕಲ್ಲಿ ಅವ್ನ ಚೆಲ್ಲಿ ಅಂತೇಳಿ. ತನು ನೋಡಾಕತ್ತಿದ್ದ ಅವನ ಹಾಕೊಂಡು ಹಾಕೊಂಡೆಲ್ಲ ಹೇರ್ ಬ್ಯಾಂಡ್ ಅವನ ಹೆಡ್ ಬ್ಯಾಂಡ್ ಅವನ್ನೆಲ್ಲ ಅದಕ್ಕೆ ಅಲ್ಲಿ ಅದಾವು. ಯಾಕಂದ ನಿನ್ನ ಬ್ಯಾಗ್ ತಗೋ, ಅದನ್ನ ನಿನ್ನ ಬ್ಯಾಗ್ ತಗೋ, ಎತ್ತಿಟ್ಕೋ ಬ್ಯಾಗ್ ಬ್ಯಾಗ್
ಬಾ ಮಾಡ್ತೀನಿ ಇನ್ನಲ್ಲಿ ಎಲ್ಲೇ ಮಾಡ್ತೀನಿ ಬಾ.
ಭಾಳ ಸೋಗ್ ಮಾಡ್ತಾನೆ. ಬಾ, ನಾನು ರೆಡಿ ಮಾಡ್ತಾನಂತ ನೋಡ್ರಿ. ಇಲ್ಲ ಅದನ್ನು.
ಈಗ ನೋಡ್ರಿ ಟೈಮ್ ಒಂಬತ್ತು ಗಂಟೆ ಆಗೈತಿ. ಒಂದು ಥರ್ಮ ಚಹಾ ಹಾಕಿ ಈ ಕಡೆ ಬಾಂಡೆ ಗಿಂಡೆ ತೊಗೊಂಡು ಕುಂದಿರ್ತೇನೆ ರೀ. ಎಲ್ಲ ಕೆಲಸ ಮುಗಿತೈತಿ. ಈ ಕಡೆ ತೊಳೆದಿರೋದ ಈ ಕಡೆ ಚಹಾ ಕೊಟ್ಕೊಂಡು ಕೆಲಸ ಮಾಡ್ತೀವಿ. ಕರೆಕ್ಟ್ ಒಂಬತ್ತು ಹತ್ತು ಆತು. ಇನ್ನು ಮನೆಗೆ ಹೋಗೋ ಸಮಯ. ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ ರೀ. ಒಂಬತ್ತು ಹದಿನೈದು ಆತು ರೀ. ಮನೆಗೆ ಹೊಂಟ್ನಿ, ಚಹಾ ಖಾಲಿ ಆತು. ಎರಡು ಕಪ್ನ ಶಕ್ತಿ ಚಲ್ಲಿ ಥರ್ಮಸ್ ಇಟ್ಟು ಹೋಗ್ತೀನಿ ರೀ. ಮತ್ತು ಮನೆಗೆ ಹೋಗಿ ಏನಾಗತ್ತೆ ನೋಡೋಣ ರೀ. ಈಗ ನೋಡ್ರಿ ಮನೆ ಹೊಂಟಿದ್ದೆ, ಮನೆ ಹೋಗ್ದ ಫೋನ್ ಹಚ್ಚಿಲ್ಲ ಶಿಲ್ಪ ತರಕಾರಿ. ಏ ಮನ್ಯಾಗ ಒಂದು ಆರಾಮಿಲ್ಲ ಬರ್ರಿ, ದವಾಖಾನೆ ಪೇಷಂಟ್ ಒಂಬತ್ತುವರೆ ಆಗೈತಿ, ಊಟ ಮಾಡಾಕತ್ತೀವಿ. ಇವತ್ತು ನನ್ನ ಹೆಂಡತಿ ಫಸ್ಟ್ ಟೈಮ್ ಎರಡು ಮೂರು ದಿನದ ಆದಮೇಲೆ ಬಿಸಿ ಬಿಸಿ ಅಡುಗೆ ಮಾಡ್ಯಾಳು. ನನಗೆ ಅಡುಗೆ ಮಾಡೋದು ಕೆಲಸ ತಪ್ಸ್ಯಾಳ ಇವತ್ತು.
ಬಿಸಿ ಬಿಸಿ ಅನ್ನಕ್ಕಿಂತ ತಣ್ಣಗೈತೆ ಅಲ್ಲೇ ಅದು.
ಹ್ಞೂ ಬಿಸಿ ಇಲ್ಲ, ನಾ ಬಿಸಿ ಐತೆ ಐತಲ್ಲ ಬಿಸಿ ಏನು ಸ್ವಲ್ಪ.
ತನು ಸಲುವಾಗಿ ಬೇಗ ಮಾಡ್ದೆ ಇವತ್ತು. ಎಲ್ಲ ಎಂಟೂವರೆಗೆ ಮಾಡಿ, ಬೆಚ್ಚಗೈತಿ ಸುಡೋದ.
ಹ್ಞೂ ಬೆಚ್ಚಗೈತಿ.
ಎಂಟೂವರೆಗೆ ಮಾಡೀನಿ ಒಂದು ಸಲುವಾಗಿ ಆರೈತೆ ಅದು ಸ್ವಲ್ಪ ಅಲ್ಲೇ.
ಹೌದಾ? ತರಕಾರಿಗೆ ಫೋನ್ ಮಾಡಿ ಅಲ್ಲಿ ತೊಗೊಂಬಂದೆ ನೋಡು. ಬೆಂಡೆಕಾಯಿ ಅರ್ಧ ಕೆ ಜಿ ನೀನು ಫಸ್ಟ್ ಟೈಮ್ ಎಲ್ಲನೂ ಅರ್ಧ ಅರ್ಧ ಕೆ ಜಿ ತೊಗೊಂಬಂದ್ಬಿಟ್ಟಿನಿ ಇವತ್ತು.
ಹ್ಞೂ
ಹ್ಞೂ
ಏ ಏ ಏ ನಾನೊಂದು ದಿನ ಬೆಂಡೆ.
ನಾನೇನು ಏನದು? ಓ ಹೇ ಹೇ, ನಾನು ಒಂದು ಮುದ್ದಿನ ಬೆಂಡೆ.
ನೀನು ಮುದ್ದಿನ ಬೆಂಡೆ ಅಲ್ಲ, ಬೆದ್ದಿನ ಆಪಲ್ಲ ನೀನು, ಆಪಲ್.
ನಾನು ನಾನು ಸುಸು ಟಿವಿ ನೋಲಿನಲ್ಲ.
ಹಾ, ಅದನ್ನ ಹೇಳ್ತಾನ.
ಸುಸುತಿ ಒಳಗೆ ನೋಡಿದ್ದಿ, ಯಾವ ಸಣ್ಣವಿದ್ದ ನೋಡಿದ್ದಿ?
ಏ ನಾನು ಮೆತ್ತ ಎಲ್ಲವೂ ಪೋಟಿಲಿ.
ಬ್ರೋಕೊಲಿ, ನಾನು ಮೆತ್ತಗೆ ರುಚಿಯಾಗಿರುವ ಬ್ರೋಕೊಲಿ.
ಹ್ಞೂ
ನಿನ್ನ ಮಾತು ಕ್ಯೂಟ್ ಕ್ಯೂಟ್ ಅವು. ಅವ್ನಿಗಿಡ್ರಿ
ಮತ್ತಪ್ಪ
ಮನ ಬಾಯ್ಲಿ ಬಾಯ್ಲಿ, ಇಬ್ರಿಗೆ ಹಾಯ್ ಹೇಳ್ಬೇಕಂತ ಬಾ.
ಯಾರು ಹೆಸರೇನು?
ವಿಡಿಯೋ ನೋಡಾರಿ ಸಿಸ್ಟರ್. ಏನ್ರಿ I D ಅವ್ರ ಹೆಸರು?
ಅಡಿ ಹೆಸರು ಹುಬ್ಬಳ್ಳಿಯಿಂದ ಅಂತ ಶ್ರುತಿಕಾ ಕಾಂಬ್ಳೆ, ಶ್ರುತಿ ಕಾಂಬ್ಳೆ, ಶ್ರುತಿ ಕಾಂಬ್ಳೆ ಸಿಸ್ಟರ್ ಹೇಳ್ಯಾರ, ನಮ್ಮೂರು ಹುಬ್ಬಳ್ಳಿ ರೀ ಶಿಲ್ಪ ಅವರೇ ತನುಮನಿ ಕಡೆಯಿಂದ ನನ್ನ ಮಗಳಿಗೆ ಹಾಯ್ ಹೇಳಿಸಿ ಯಶಿಕಾ ಭುವನ್ ಅಂತ ಹೇಳಮ್ಮ ನಿಂತು.
ಶ್ರುತಿ ಕಾಂಬ್ಳೆ.
ಯಶಿಕಾ
ಯಶಿಕ ಭುವನ ಹಾಯ್.
ನೀನು
ಯಶಿತ ಬಾಬಾ.
ಭುವನನ?
ಭುವನ್,
ಯಶಿಕ ಭುವನ.
ಭುವನ್ ಹಾಯ್.
ಬೋನಾಯ್.
ಹ್ಞೂ
ಚಂದ ಕ್ಯಾಮ್ರಾ ನೋಡಿ ಹೇಳ್ಬೇಕಪ್ಪ.
ಹಂಗ ಹೋಗ್ಲಿ
ಅಲ್ಲಿ ಅಣ್ಣ ಅಕ್ಕ ನೋಡ್ತಿರ್ತಾರ ಅವ್ರು ನಿನ್ನ, ಅದಕ್ಕ ಹೇಳು.
ಯಶಿಕಾ, ಯಶಿಕಾ ಅಕ್ಕ,
ಯಶಿತ. ಯಶಿತ
ಭುವನನ್ನ
ಭುವನನ್ನ ಹಾಯ್.
ಹಾಯ್. ಹಾಂ
ಹಂಗ ಕ ಅನ್ನಕ್ ಬಲ್ರಿ, ಯಶಿಕಾ ಹೋಗಿ ಯಶಿತಾ ಆಗೈತೆ ಅದು.
ಯಶಿತ ಭುವನ್.
ಹ್ಞೂ ಮತ್ತೆ
ಅದು ಸೋ ನೋಡ್ರಿ. ಬರ್ರಿ ಊಟ ಮಾಡೋಣ, ಟೈಮ್ ಆತಿ ಹತ್ತು ಗಂಟೆ.
ಮಮ್ಮಿ ಅಜಿತ ತಾನ
ಕ ಕ ಯಶಿಕಾ.
ತಾಜೆ
ಹಾಂ, ಕ ಕ ಗಂಟ್ಲಿಂದ ಹೇಳ್ಬೇಕು ಅದನ್ನ.
ಕಲೆ ಕಾ
ಕ ತ ಅಂತ.
ತ
ಊಟದಲ್ಲ ಆತ್ರಿ. ಏನಂತಂದ್ರೆ ವಿಷಯ ಇವತ್ತು ಮೊನ್ನೆ ಒಬ್ಬ ಸಿಸ್ಟರ್ ಕಮೆಂಟ್ ಹಾಕಿದ್ರೆ ಅದು ಬ್ಯಾಡ್ ಅನ್ಕೊಂತೀರೋ ಗುಡ್ ಅನ್ಕೊಂತೀರೋ ನೀವೇ ಡಿಸೈಡ್ ಮಾಡಿರಿ. ಯಾವ್ದು ಯಾವ್ದು ವಿಡಿಯೋ ಹಾಕಿದ್ರೆ ಶಿಲ್ಪ ಅದು?
ಅದು ಸಬ್ಸ್ಕ್ರೈಬರಿಂದ ಗಿಫ್ಟ್, ಗಣೇಶ ಹಬ್ಬಕ್ಕೆ ಗಿಫ್ಟ್ ಬಂದೈತೆ ಅಂತ ಹಾಕಿದ್ವಲ್ಲ ಅದಕ್ಕೆ.
ಹಾಂ, ನಮ್ಗೆ ಸಬ್ಸ್ ಏನದು ನಿಮಗೇನು ರೀ ಎಲ್ಲ ಯೂಟ್ಯೂಬಿಂದ ನಮ್ಮ ಮನೆ ನಡೀತೈತಿ ಅಂತ ಅವರು ಒಬ್ರು ಲಾಗರ್ಸ್ ಆಗಿ ಹಾಕ್ಯಾರ. ಮತ್ತು ಅದಕ್ಕೆ ಒಂದು ಎರಡು ಮೂರು ಜನ ರಿಪ್ಲೈ ನೀವು ಅವ್ರಿಗೆ ಕೊಟ್ರಿ, ನಾವು ಕೊಡೋಕ್ಕಿಂತ ಮೊದ್ಲು ನೀವೇ ವ್ಯೂವರ್ಸ್ ಕೊಟ್ಟಿದ್ರಿ. ಏನಂತಂದ್ರೆ ಹಾಗೆ ಹೆಂಗ್ರಿ ನೀವು ಒಬ್ರು ಲಾಗರ್ ಅವ್ರಿಗೆ ಹಂಗೆ ಮಾತಾಡಬೇಡ್ರಿ, ಅವ್ರದ್ದಷ್ಟು ಕಷ್ಟಪಟ್ಟಿರ್ತಾರೆ ಅವರು.
ದುಡಿಮೆ ದುಡಿಮೆ
ಅವ್ರದ್ದು ದುಡಿಮೆ ಐತಿ, ಕಷ್ಟಪಟ್ಟು ದುಡಿತಾರೆ ಅಣ್ಣ, ಹಗಲು ರಾತ್ರಿ ಬರೀ ದುಡಿತಾರೆ ಅಂಥೇಳಿ ಅವ್ರಿಗೆ ಮುಖಕ್ಕೆ ಹೊಡೆಯಂಗೆ ಅಲ್ಲಿ ಕ ರಿಪ್ಲೈ ಕೊಟ್ಟಿರಿ ಬಿಡ್ರಿ ಎಲ್ಲ. ಎಷ್ಟೋ ಜನ ಸುಮಾರು ಜನ ಕಮೆಂಟು ರಿಪ್ಲೈ ಕೊಟ್ಟಿರಿ ಅವ್ರಿಗೆ. ಆ ಕಮೆಂಟ್ ಕೆಳಗೆ ನೀವು ಆನ್ಸರ್ ಮಾಡಿರಿ. ನಂಗೆ ಅದೇ ಸಾಕಾಯ್ತು. ಅರ್ಥ ಮಾಡ್ಕೊಂಡವ್ರು ಇಷ್ಟು ಜನ ಅದಾರಲ್ಲ, ಎಲ್ಲೋ ಒಬ್ರು ಈ ಥರ ಮಾತಾಡ್ತಾರೆ, ಅರ್ಥ ಮಾಡ್ಕೊಳ್ಳದೆ ಇರೋರು ಅಂಥೇಳಿ ಅಂದ್ಕೊಂಡು ನಾವು ಸುಮ್ಮನೆ ಆಗಿದ್ದು ರೀ.
ಹ್ಞೂ
ಆದ್ರೆ ಆ ಥರ ತಿಳ್ಕೊಂಡವರು ಸ್ವಲ್ಪ ಜನ ಇದ್ದಾರೆ. ಯೂಟ್ಯೂಬ್ ಮೇಲೆ ಇವ್ರು ಡಿಪೆಂಡ್ ಆಗ್ಯಾರ, ಯೂಟ್ಯೂಬಿಂದನೇ ಇವ್ರದ್ದು ಇದು ಅನ್ನಂಗೆ ಭಾಳ ಜನ ಮೆಂಟಾಲಿಟಿ ಐತೆ ಆ ಥರ. ಯಾಕಂದ್ರೆ ನಾವು ಪ್ರತಿಯೊಂದು ಒಂದು ಸಣ್ಣದು ಏನೋ ಆಗಿತ್ತಂದ್ರೆ ಅದನ್ನ ಹೇಳ್ಕೊಂಡ್ಬಿಡ್ತೀವಿ ಲಾಗ್ನಾಗ, ಈ ಥರ ಆತು ಆ ಥರ ಆತು ಅಂತೇಳಿ. ಅದಕ್ಕೆ ಅವ್ರಿಗೆ ಆ ಥರ ತಿಳ್ಕೊತಾರೆ. ಅದೇನೋ ಹೊಟ್ಟೆ ಉರಿಗೆ ಹಂಗೆ ಅನ್ಕೊ ಮಾತಾಡ್ತಾರೋ ಏನು ಅಂದ್ಕೊ ಗೊತ್ತಿಲ್ಲ, ಇಲ್ಲ ಅವ್ರ ಮೈಂಡ್ಸೆಟ್ ಹಂಗೆ ಇರ್ತೈತೇನೋ, ಅದು ಹಂಗೆ ತಿಳ್ಕೊಂಬಿಟ್ಟಿರ್ತೇವೆ, ಓ ಯೂಟ್ಯೂಬಿಂದನೇ ಇವರಿಗೆಲ್ಲ ಬರುತ್ತಾ, ಎಲ್ಲ ಯೂಟ್ಯೂಬಿಂದನೇ ಅಂತೇಳಿ. ಅದು ಅವ್ರಿಗೆ ದಿನಂಪ್ರತಿ ಇವರು ಅಂಗಡಿಯವ್ರು ದುಡಿಯೋದು ಎಲ್ಲ ಪ್ರತಿಯೊಂದು ಶೇರ್ ಮಾಡೋದು ಅದು ಕಾಣೋದೇ ಇಲ್ಲ ಅನ್ಸುತ್ತೆ.
ಡೈಲಿ ಹನ್ನೆರಡು ತಾಸು ಕೆಲಸ ಮಾಡ್ತೀನಿ ನಾನು, ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ. ಅಂದ್ರೆ ಎಷ್ಟು ಅವರ್ ಆಗುತ್ತೆ ನೀವು ಕೆಲಸ ನೋಡಿರಿ, ಹನ್ನೆರಡು ಆಗುತ್ತೋ ಹದಿನಾಲ್ಕು ತಾಸು ಆಗುತ್ತೋ. ಮತ್ತು ಅದ್ರಾಗ ಸಂಸಾರ ಎಲ್ಲ ನೋಡ್ಕೊಂಡು ನಿಂತಲ್ಲಿಂದ ಕಾಲು ಮರಗಟ್ಟು ಏನಂತಾರೆ ಮರಗಟ್ತಾವಂತ ಇವ್ರ ಅತ್ತೆಯರು ನಮ್ಮ ಅತ್ತೆಯರು ನಮ್ಮ ಅವ್ವರು ಹೇಳ್ತಿದ್ರು, ಮರಗಾಲ ಹಿಡ್ಕೊಂಡು ನಿಂತು ದುಡಿತಿದೀಯ ಅಂತ ಅಂತಿದ್ರು.
ಮರಗಲ್ ಮರಗಲಾಗ್ಯಾವ.
ಅಷ್ಟು ದುಡ್ದಲ್ಲೇ ನನ್ನ ಸ ಮನೆತನ ನಡಿತೈತ್ರಿ. ಆಕಿದು ಪೇಮೆಂಟ್ ಬರ್ತಿಲ್ಲ ಅಂತಲ್ರಿ, ಊಟದಾಗ ಉಪ್ಪಿನಕಾಯಿ ಇದ್ದಂಗೆ ರೀ ಅದು. ಅವು ಖರ್ಚು ಅಷ್ಟು ಇರ್ತಾವೆ ಸಂಸಾರದ ಮೇಲೆ. ಹೆಂಡ್ರು ಮಕ್ಕಳು ದವಾಖಾನೆ ನೀವೇ ನೋಡ್ರಲ್ಲ, ಮನೆ ದವಾಖಾನೆಗೆ ಎಷ್ಟು ಇಟ್ಟಿವಿ ಹಿಂಗೆ. ಅದಕ್ಕೆ ನಾ ಏನು ಹಾಕಿ ಮತ್ತು ಕೈಲಿನ ಕಾಸು ಹೋಯ್ತು. ಒಂದು ಒಂದೊಂದು ಟೈಮ್ ಇರ್ತಾವ್ರಿ, ಎಲ್ಲ ಒಳ್ಳೆ ಗಳಿಗೆನೇ ಇರೋಂಗಿಲ್ಲ. ಯಾಕಂದ್ರೆ ನಾವು ಈ ಮನೆಗೆ ಒಂದು ಒಂಬತ್ತು ತಿಂಗಳಾಯ್ತು ದವಾಖಾನೆ ಹತ್ತಿರಕ್ಕಿಲ್ಲ, ಒಂದೇ ಸಲ ಹತ್ತಿ ಬಿಡ್ತೀವಿ ಈ ಸಲ. ಏನು ಮಾಡೋಕ್ಕಾಗಂಗಿಲ್ಲ ಅದು. ಆ ದೇವ್ರಿಗೆ ಕಷ್ಟ ಕೊಡಪ್ಪ, ಅದನ್ನು ನಿಭಾಯಿಸುವಂಥ ಶಕ್ತಿನ ಕೊಡಂತ ನಾ ಕೇಳ್ಕೊತೀನಿ. ಎಲ್ಲ ಸರಿ.
ಅಷ್ಟು ಸರಳ ಇರೋದಿಲ್ಲ ರೀ ಯೂಟ್ಯೂಬ್ ಒಳಗೆ. ಯೂಟ್ಯೂಬ್ ಮೇಲೆ ಐತಿ, ಯೂಟ್ಯೂಬ್ನಿಂದ ದುಡಿತಾರೆ ಅಂತೇಳಿ. ಯೂಟ್ಯೂಬ್ನ್ಯಾಗ ತಿಂಗಳ ಪೇಮೆಂಟ್ ಆಗ್ಬೇಕಂದ್ರೆ ಎಷ್ಟು ಕಷ್ಟಪಡಬೇಕು, ನೂರು ಡಾಲರ್ ಆಗ್ಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿದ್ವಿ ಅಷ್ಟೆ.
ಮತ್ತು ನೀವು ಅಂತ
ಅಷ್ಟೆಷ್ಟು ದುಡಿತಾರೆ, ದುಡಿಯೋರು ದುಡಿತಿದ್ದಾರೆ, ಅದು ನಮ್ದು ನಾವು ಹೇಳ್ಕೊಂಡ್ವಿ ಅಷ್ಟೆ.
ಆಮೇಲೆ ಅದ್ರ ಮೇಲೆ ಡಿಪೆಂಡ್ ಆಗಿ ದುಡಿಯೋಕೆ ಸಾಧ್ಯನೇ ಇಲ್ಲ ನನಗೆ, ನಮ್ಮ ನನಗೆ ಅನ್ಸಿದ ಮಟ್ಟಿಗೆ. ಕೆಲವು ಮಂದಿ ಅದು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಾವು ಏನಾರ ಒಂದು ಹೆಚ್ಚು ಹೆಚ್ಚು ಕಮ್ಮಿ ಕಮೆಂಟ್ ಕಮೆಂಟ್ ಬಂದ್ರೆ ಗಂಡ ಹೆಂಡತಿ ಜಗಳ ಮಾಡ್ತಿರ್ತೀವಿ.
ಸುಮಾರು ಫ್ಯಾಮ್ಲಿ ಅದಾವೆ ಯೂಟ್ಯೂಬ್ ಮೇಲೆ ಡಿಪೆಂಡ್ ಆಗಿ.
ಈ ಥರ ಡಿಪ್ರೆಷನಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಹೊಡೆದಾಡ್ಕೊಂಡು ಗುದ್ದಾಡ್ಕೊಂಡು ಮಾಡಿದ್ರಾಗ ಅಷ್ಟಾಗಂಗಿಲ್ಲ. ಫುಲ್ ಅದಕ್ಕೆ ಮೂರು ಹೊತ್ತು ನಿಂತ್ಕೊಂಡು ಎಲ್ಲ ಟೋಟಲಿ ಕೆಲವೊಂದು ಸೋಷಿಯಲ್ ಮೀಡಿಯಾ ಅದಾವಲ್ರಿ ಎಲ್ಲ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಮಾಡ್ಕೊಂಡು ಹೋದ್ರೆ ಅದ್ರಾಗ ಜೀವನ ಐತ್ರಿ, ಇಲ್ಲ ಅಂತಲ್ಲ. ಎಂಟರ್ಟೈನ್ಮೆಂಟ್ ಇರ್ಬೇಕು ರೀ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏರು ಇಳಿತ ಕಷ್ಟಗಳನ್ನು ಮಾಡಿಕೊಂಡು ಒಬ್ಬಂಟಿಗರ ಕಡೆಯಿಂದ ಆಗಲ್ಲ.
ಹ್ಞೂ.
ಅವ್ರು ಹಂಗಿದ್ದವರು ಗಂಡ ಹೆಂಡತಿ ಮೇನು ಒಬ್ಬರಿಗೆ ಮಕ್ಳು ಇರಂಗಿಲ್ಲ, ಇಲ್ಲ ಮಕ್ಳು ದೊಡ್ಡರಾಗಿರ್ತಾರೆ, ಇಲ್ಲ ಅಪ್ಸಲ್ಲಿ ಒಂದು ಏನಾರು ಇರ್ತೈತಿ, ಹಿಂಗೆ ಇರ್ತೈತಿ. ಹೌದಾ ಇಲ್ಲ ಕರೆಕ್ಟ್ ಅಂತ ಯಾರು ಕರೆಕ್ಟ್ ಅಂತ ಕಮೆಂಟ್ ಹಾಕ್ರಿ. ಇಷ್ಟಕ್ಕೆ ಇವತ್ತಿನ ವಿಡಿಯೋ ಮುಗಿಸೋಣ್ರಿ. ಮತ್ತೆ ನಾಳೆ ಸಿಗೋಣ್ರಿ. Take care, bye bye.